ಮಾಡಿದ್ದೀವಿ. ಈ ಕಡೆ ಬರುವಂತ ವಾಹನಗಳೆಲ್ಲವೂ ಕೂಡ ವಾಯಾ ಅಥಣಿ ಮುಖಾಂತರ ದೇವರ ಬ್ರಿಡ್ಜ್ ಮೂಲಕ ಜಮಖಂಡಿ ಇರ್ಬೋದು, ಬಾಗಲಕೋಟೆ ಹೋಗುವಂತ ವಾಹನಗಳನ್ನ ಎಲ್ಲ ಆ ಕಡೆ ಹೋಗ್ಲಿಕ್ಕೆ ಈಗಾಗಲೇ ತಿಳುವಳಿಕೆ ಕೊಟ್ಟಿದ್ದೀವಿ. ಈಗ ಕೃಷ್ಣಾ ನದಿಗೆ ಸುಮಾರು 1 ಲಕ್ಷ, ರಾಜಾಪುರ ಬ್ಯಾರೇಜಿಂದ 1,20,000 ಮತ್ತು ಕಲ್ಲೋಳ ಬ್ಯಾರೇಜಿಂದ ಕಲ್ಲೋಳ ಬ್ಯಾರೇಜಿಗೆ ಒಟ್ಟಾರೆ 1,45,000 ಕ್ಯೂಸೆಕ್ ನೀರು ಬರ್ತಾ ಇದೆ. ಅಷ್ಟೇ ಪ್ರಮಾಣದ ನೀರನ್ನ ಹೊರಗಡೆ ಬಿಡ್ತಾ ಇರೋದ್ರಿಂದ ಅಂತ ಸದ್ಯದ ಪರಿಸ್ಥಿತಿ ಅಂತ ಯಾವುದೇ ರೀತಿ ಸಮಸ್ಯೆ ಇರುವುದಿಲ್ಲ. ಆದರೂ ಕೂಡ ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಇನ್ನೂ ಸುಮಾರು ಒಂದು ವಾರಗಳ ಕಾಲ ಬಹಳ ಮಳೆ ಇದೆ ಅಂತೇಳಿ ನಮಗೆ ಒಂದು ಇನ್ಫಾರ್ಮೇಶನ್ ಇರೋದ್ರಿಂದ ನದಿಗೆ ಇನ್ನೂ ಜಾಸ್ತಿ ನೀರು ಬರುವಂತ, ಹೆಚ್ಚೆಚ್ಚು ನೀರು ಬರುವಂತ ಚಾನ್ಸಸ್ ಇದೆ. ಆದ ಕಾರಣ ನದಿ ದಡದಲ್ಲಿರ್ತಕ್ಕಂಥ ಏನು ಜನ ಇದ್ದಾರೆ, ದಯವಿಟ್ಟು ನದಿ ದಡಕ್ಕೆ ಹೋಗ್ಲಿಕ್ಕೆ ಹೋಗಬೇಡಿ. ಜನ ಜಾನುವಾರುಗಳನ್ನ ನಾವು ಈಗಾಗಲೇ ನದಿ ದಡಕ್ಕೆ ಹೋಗ್ಲಿಕ್ಕೆ ನಿಷೇಧವನ್ನ ಹೇಳಿದೀವಿ. ಈ ಪ್ರಕಾರ ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಎಲ್ಲ ನೋಡಲ್ ಅಧಿಕಾರಿಗಳಿರ್ಬೋದು, ನಮ್ಮ PDO, village accountant ಇರ್ಬೋದು, ಎಲ್ಲರಿಗೂ ಕೂಡ ನಾವು ಸ್ಪಷ್ಟವಾದಂತ ನಿರ್ದೇಶನ ಕೊಟ್ಟಿದ್ದೀವಿ. ಯಾರು ಕೂಡ ಹೆಣ್ಮಕ್ಳಾಗ್ಲಿ ನೀರು ಒಗಿಲಿಕ್ಕೆ ಹೋಗೋದಾಗ್ಲಿ, ಒಗ್ಯಾನ ಒಗಿಲಿಕ್ಕೆ ಅದು ಹೋಗ್ತಿರ್ತಾರೆ, ಅಂತವ್ರಿಗೂ ಕೂಡ ಯಾರು ಕೂಡ ಹೋಗಬಾರ್ದು. ದಯವಿಟ್ಟು ನೀರು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತಾ ಇರೋದ್ರಿಂದ ತಾವೆಲ್ಲರೂ ಕೂಡ ಅಲರ್ಟ್ ಆಗಿರ್ಬೇಕು. ಮತ್ತು ಎಲ್ಲೆಲ್ಲಿ ನೀರು ಬರುವಂತ ಚಾನ್ಸಸ್ ಮತ್ತು ಮುಂದಾಲೋಚನೆ ಇದೆ, ನಾವು ಈಗಾಗಲೇ ತಿಳುವಳಿಕೆ ಕೊಟ್ಟಿದ್ದೀವಿ. ಅಂತವರೆಲ್ಲರೂ ಕೂಡ ತಮ್ಮ ತಮ್ಮ ಸುರಕ್ಷಿತ ಸ್ಥಳಕ್ಕೆ ಜನ ಜಾನುವಾರುಗಳು ಹೋಗ್ಬೇಕಂತ ಈ ಮೂಲಕ ಈಗ ಡೆಂಗ್ಯೂ ಸಲುವಾಗಿ ಈಗಾಗಲೇ ನಾವು ಸ್ವಚ್ಛತೆ ಕಾರ್ಯಕ್ರಮವನ್ನ ನಮ್ಮ ಗ್ರಾಮ ಪಂಚಾಯತಿ ಮತ್ತು ನಮ್ಮ ಪುರಸಭೆ, ಪಟ್ಟಣ ಪಂಚಾಯತಿ ವತಿಯಿಂದ ನಾವು ಈಗಾಗಲೇ ಸ್ವಚ್ಛತೆ ಕಾರ್ಯವನ್ನು ಮಾಡಲಿಕ್ಕೆ ಈಗಾಗಲೇ ತಿಳುವಳಿಕೆ ಕೊಟ್ಟಿದ್ದೀವಿ. ಹೆಚ್ಚಿನ ಪ್ರಮಾಣದಲ್ಲಿ ಸ್ವಚ್ಛತೆ ಇರಬೇಕು ಮತ್ತು ನೀರನ್ನ ಸ್ಟಾಕ್ ಮಾಡಿಡೋದಾಗಲಿ, ಸೊಳ್ಳೆಗಳ ಉತ್ಪತ್ತಿ ಆಗದ ಹಾಗೆ ನಾವು ನೋಡ್ಕೊಳ್ಳುವಂತ ಜವಾಬ್ದಾರಿ ನಾವು ಈಗಾಗಲೇ ಹೇಳಿದೀವಿ ಸಂಬಂಧಪಟ್ಟವರಿಗೆ. ನಾವು ಕೂಡ, ಜನ ಕೂಡ ಅದನ್ನ ಎಚ್ಚರಿಕೆಯಿಂದ ಇರಬೇಕು. ಮತ್ತು ವಿಶೇಷವಾಗಿ ನೀರು, ಹೊಸ ನೀರು ಬರ್ತಾ ಇರೋದ್ರಿಂದ ಯಾರು ಕೂಡ ನೀರನ್ನು ನೇರವಾಗಿ ಕುಡಿಯದೆ ಕಾದಾಡಿಸಿ ನೀರು ಕುಡಿಬೇಕು ಅಂತ ಹೇಳಿ ನಾವು.